ಬಿಸಿಲಿನ ಧಗೆ ಜಾಸ್ತಿ ಆದ ಹಾಗೆ ನಮ್ಮ ದೇಹದಲ್ಲಿ ಈ ಡಿಹೈಡ್ರೇಷನ್ ಅಂತ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂತಂದ್ರೆ ನೀರಿನ ಅಂಶ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತಾ ಬರೋದು, ನಾವು ಕುಡಿಯುವ ಪ್ರಮಾಣ ಜ ಕಡಿಮೆ ಆಗ್ಬೋದು ಅಥವಾ ನಮ್ಮ ದೇಹದಿಂದ ನೀರಿನ ಅಂಶ ಆವಿಯಾಗುವಂಥದ್ದು ಜಾಸ್ತಿ ಆಗ್ಬೋದು. ಈಗ ನೋಡಿ, ಎಷ್ಟೋ ಸಲ ಏನ್ ಮಾಡ್ತೀವಿ ಅಂತಂದ್ರೆ ವರ್ಷ ಪೂರ್ತಿ ಯಾವ ಥರ ಜಿಮ್ ಅಥವಾ ಎಕ್ಸಸೈಸ್ ಮಾಡ್ತಾ ಇದ್ವಿ, ಅದೇ ಥರ ನಾವು ಈಗ ಅಂದ್ರೆ ಇಷ್ಟೇ ಬಿಸಿಲು ಇರ್ತಕ್ಕಂಥ ಸಮಯದಲ್ಲೂ ಕೂಡ ಎಕ್ಸಸೈಸ್ ಮಾಡ್ತಾ ಹೋಗ್ತೀವಿ, ಬೆವರು ತುಂಬಾ ಸುರಿತಾ ಹೋಗುತ್ತೆ. ಆದ್ರೆ ಅದಕ್ಕೆ ಲಾಸ್ ಆದಂತಹ ನೀರಿನ ಪ್ರಮಾಣಕ್ಕೆ ತಕ್ಕ ಹಾಗೆ ನಾವು ನೀರಿನ ಸೇವನೆ ಮಾಡೋದಿಲ್ಲ, ಅಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಇನ್ನು ಸಾಮಾನ್ಯವಾಗಿ ಮಕ್ಕಳಲ್ಲಿ ತಗೊಂಡ್ರೆ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಈ ಈ ಥರ ಟೆಂಪ್ರೇಚರ್ ಇದ್ದಾಗ ಡಿಹೈಡ್ರೇಷನ್ ಅಂತಂದ್ರೆ ಈಗ ಡಯರಿಯಾ ಆಗ್ಬೋದು ಅಥವಾ ಲೂಸ್ ಮೋಷನ್ ಆಗ್ಬೋದು, ಈ ಥರದ ಸಮಸ್ಯೆಗಳು ಬಂದಾಗ ತುಂಬ ಡಿಹೈಡ್ರೇಷನ್ ಆಗ್ಬಿಡುತ್ತೆ. ಸೊ ಸುಸ್ತಾಗಿದೆ, ಏನು ಮೂರ್ನಾಲ್ಕು ಸಲ ಲೂಸ್ ಮೋಷನ್ ಆಯಿತು, ಮಕ್ಕಳು ಮಲಗಿದ್ದಾರೆ, ಎಬ್ಸೋದು ಬೇಡ ಅಂತ ಪೇರೆಂಟ್ಸ್ಗಳು ಸುಮ್ಮನೆ ಬಿಟ್ಬಿಡ್ತಾರೆ. ಸೊ ಹಾಗೆ ಮಾಡ್ದೇನೆ ಎವ್ರಿ ಗ ಹವರ್ ಒನ್ಸ್ ಅಂದರೆ ಗಂಟೆಗೆ ಒಂದ್ಸಲ ತಣ್ಣಗಿರ್ತಕ್ಕಂಥ ಲೆಮನ್ ಜ್ಯೂಸ್ ಆಗಿರ್ಬೋದು ಅಥವಾ ನೀರೇ ಆಗಿರ್ಬೋದು ಅಥವಾ ಷಡಂಗ ಪಾನೀಯ ಅಂತ ಬರುತ್ತೆ, ಈ ಥರದ ಪಾನೀಯಗಳನ್ನು ಕೊಟ್ಟು ದೇಹದ್ದು ಹೈಡ್ರೇಷನ್ ಏನಿದೆ ಅದನ್ನು ಜಾಸ್ತಿ ಮಾಡ್ಕೊಳ್ಳೋದು ಅತ್ಯಂತ ಮುಖ್ಯ. ಇನ್ನು ಹಿರಿಯರು ಹೊರಗಡೆ ವಾಕ್ ಮಾಡೋದಕ್ಕೂ ಆಗೋದಿಲ್ಲ, ಈ ಬಿಸಿಲಿನಲ್ಲಿ ತುಂಬ ಸೆಕೆ ಇದೆ ಅಂತ ಹೇಳಿ ಮನೇಲೇ ಕೂತ್ಕೊಂಡು ಟಿ ವಿ ನೋಡುವಂಥದ್ದು, ಮಲಗಿರ್ತಕ್ಕಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ. ಸೊ ವಯಸ್ಸಾದ ಹಾಗೆ ದೇಹದಲ್ಲಿ ನೀರಿನ ಅಂಶ ಆಟೋಮೆಟಿಕಲಿ ಕಡಿಮೆ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಕೂಡ ನೀರನ್ನ ಸೇವಿಸೋದು ಅತ್ಯಮೂಲ್ಯ. ಈ ಮನೇಲೇ ಇದ್ದೀನಿ, ನನಗೇನು ನೀರು ಕುಡಿಬೇಕು ಅಂತ ಅನ್ಸೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಫ್ಯಾನ್ ಹಾಕೊಂಡೇ ಇರ್ತಾರೆ, ಫ್ಯಾನ್ ಕೆಳಗಡೆನೆ ಕೂತಿರ್ತಾರೆ. ಫ್ಯಾನ್ ಹಾಕೊಂಡಿದ್ರೂ ಸಮೇತ ಇಷ್ಟು ಟೆಂಪ್ರೇಚರ್ ಹೊರಗಡೆ ಇದ್ದಾಗ ನಾವು ಖಂಡಿತವಾಗಿಯೂ ಎರಡು ಗಂಟೆಗೆ ಒಂದ್ಸಲ ಹಾಗೆ ಗಂಟೆಗೆ ಒಂದ್ಸಲ ನೀರನ್ನ ನಾವು ಸೇವನೆ ಮಾಡ್ತಾನೆ ಇರಬೇಕಾಗತ್ತೆ. ದೇಹನ ಡಿಹೈಡ್ರೇಟ್ ಹೈಡ್ರೇ ಡಿಹೈಡ್ರೇಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ತುಂಬ ಮುಖ್ಯ. ಸೊ ಈ ಮಕ್ಕಳಲ್ಲಿ ಡಿಹೈಡ್ರೇಷನ್ ಆದರೆ ಪಾಪ ಅವ್ರಿಗೆ ಹೇಳಲಿಕ್ಕೆ ಗೊತ್ತಾಗಲ್ಲ. ಎಷ್ಟೋ ಸಲ ತುಂಬ ಎಷ್ಟೋ ಸಲ ಮಕ್ಕಳು ತಲೆ ಸುತ್ತಿ ಬೀಳೋದಿದೆ. ಹಾಗೆ ಶಾಲೆಗಳಲ್ಲೂ ಕೂಡ ಎರಡನೇ ಕ್ಲಾಸ್ ಇರ್ಬೋದು, ಮೂರನೇ ಕ್ಲಾಸಲ್ಲಿ ಇರ್ಬೋದು, ಮಕ್ಕಳುಗಳು ಸುಸ್ತಾಗಿ ಕೂತಂಥ ಉದಾಹರಣೆಗಳು ಕೂಡ ಇದೆ. ಸೊ ಅಂತಹ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಮಕ್ಕಳಲ್ಲಾಗುವಂಥ ಕೆಲವೊಂದು ಸಿಂಪ್ಟಮ್ಸ್ಗಳನ್ನ ನೋಟಿಸ್ ಮಾಡ್ಬೇಕಾಗತ್ತೆ. ಈಗ ನೋಡಿ, ದಿನಕ್ಕೆ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಹೋಗೋದು, ಅಂದ್ರೆ ಯೂರಿನ್ ಪಾಸ್ ಮಾಡುವಂಥದ್ದು ಮಕ್ಕಳು ಅಷ್ಟೇ ಸಲ ಮಾಡುವಂಥದ್ದು. ಸೊ ಆ ಥರ ಸಮಸ್ಯೆಗಳಿದ್ದಾಗ ನಾವು ಮೊದಲೇ ಅದನ್ನ ನೋಟಿಸ್ ಮಾಡಿ ಅವ್ರಿಗೆ ನಾವು ಗಂಟೆಗೊಂದ್ಸಲ ಹಾಗೆ ಎರಡು ಗಂಟೆಗೊಂದ್ಸಲ ನೀರನ್ನ ಕುಡಿಸ್ತಾ ಬಂದ್ರೆ, ಹಾಗೆ ನೀರಿನಂಶ ಜಾಸ್ತಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಖಂಡಿತವಾಗಿಯೂ ಡಿಹೈಡ್ರೇಷನ್ ಆಗೋದಿಲ್ಲ. ಅದ್ರ ಜೊತೆಗೆ ಬೇಸಿಗೆ ಸಮಯದಲ್ಲಿ ಡಯೇರಿಯಾ ಹಾಗೆ ವಾಮಿಟಿಂಗ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮದುವೆ ಸೀಸನ್ ಕೂಡ ಇರೋದ್ರಿಂದ ಹೊರಗಡೆ ಊಟ ತಿನ್ನುವಂತಹ ಒಂದು ಅಭ್ಯಾಸ ಕೂಡ ಇರುತ್ತೆ. ಹೊರಗಡೆ ತಿನ್ಕೊಂಡು ಬರ್ತಾ ಇದ್ದ ಹಾಗೆ ಅಜೀರ್ಣದ ಸಮಸ್ಯೆಯಿಂದ ವಾಮಿಟಿಂಗ್ ಆಗುವಂಥದ್ದು ಹಾಗೆ ಲೂಸ್ ಮೋಷನ್ ಆಗುವಂಥದ್ದು ಆಗತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ನಾವು ಕರೆಕ್ಟಾಗಿ ನೀರು ಕೊಟ್ಟಿಲ್ಲ ಅಂತಂದ್ರೆ ಸೊ ಡಿಹೈಡ್ರೇಷನ್ ಜಾಸ್ತಿ ಆಗ್ತಾ ಬರುತ್ತೆ. ಅದರೊಟ್ಟಿಗೆ ಇನ್ನೂ ಒಂದು ಏನು ಅಂತಂದ್ರೆ ಸಾಮಾನ್ಯವಾಗಿ ಪೇರೆಂಟ್ಸ್ಗಳು ನೆಗ್ಲೆಕ್ಟ್ ಮಾಡೋದು ಅಂತಂದ್ರೆ ಫೀವರ್, ಜ್ವರ ಜಾಸ್ತಿ ಬಂದಂಥ ಟೈಮಲ್ಲಿ, ಸೊ ಮಕ್ಕಳು ಸುಸ್ತಾಗಿದೆ, ಜ್ವರ ಇದೆ, ಏನು ತಿಂತಾನೇ ಇಲ್ಲ ಅಂತ ಹೇಳಿ ಅವರಿಗೆ ತುಂಬ ರೆಸ್ಟ್ ಕೊಡೋ ಕಡೆನೇ ಗಮನ ಕೊಡ್ತೇವೆ ಹೊರತು ಆದರೆ ನೀರು ಕುಡಿಸೋ ಕಡೆ ಗಮನ ಕೊಡೋದಿಲ್ಲ. ಸೊ ಜ್ವರ, ಈ ಬಿಸಿಲು ಜಾಸ್ತಿ ಆದಷ್ಟು ಜ್ವರ ಅನ್ನುವಂಥದ್ದು ತುಂಬ ಸಾಮಾನ್ಯವಾಗಿ ಕಾಡುವಂಥ ಕಾಯಿಲೆ. ಸೊ ಆ ಟೈಮಲ್ಲೂ ಕೂಡ ನಾವು ನೀರನ್ನ ಕೊಡಬೇಕಾಗತ್ತೆ. ಇನ್ನು ಕಾಮನ್ ಆಗಿ ಕಾಣಿಸುವಂಥದ್ದು ತುಟಿ ಒಡೆದು ಒಡೆಯುವಂಥದ್ದು, ತುಟಿ ಡ್ರೈ ಆಗುವಂಥದ್ದು, ಹಾಗೆ ಸ್ಕಿನ್ ಡ್ರೈ ಆಗುವಂಥದ್ದು. ಸೊ ಸ್ಕಿನ್ ಡ್ರೈ ಆಗ್ತಿದೆ, ಹಾಗೆ ತುಟಿ ತುಂಬ ಡ್ರೈ ಆಗ್ತಿದೆ ಅಂತಂದರೆ ಅಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಿದೆ ಅಂತ ಹೇಳಿ, ಸೊ ಆ ಟೈಮಿನಲ್ಲೂ ಕೂಡ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನೀರಿನ ಸೇವನೆ ಮಾಡುತ್ತಾ ಕೊಡ್ತಾ ಬಂದರೆ ಖಂಡಿತವಾಗಿಯೂ ಡಿಹೈಡ್ರೇಷನ್, ಹಾಗೆ ತಲೆ ಸುತ್ತೋದು, ನಾಸಿಯಾ ಇರ್ಬೋದು, ವಾಮಿಟಿಂಗ್ ಇರ್ಬೋದು, ಸುಸ್ತಾಗುವಂಥದ್ದು, ಈ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಇದಲ್ಲದೆ ಇನ್ನು ದೊಡ್ಡವರಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಕೆಲವೊಬ್ರು ಅಂದ್ರೆ ಮಾರ್ಕೆಟಿಂಗ್ ಇರ್ಬೋದು, ಸೇಲ್ಸ್ ಇರ್ಬೋದು, ಅಂಥವ್ರು ಏನ್ ಮಾಡ್ತಾರೆ ಅಂದ್ರೆ ಯೂಶಲಿ ದಿನ ಪೂರ್ತಿ ತಿರುಗುವಂಥದ್ದು, ಅಂದ್ರೆ ಟೂ ವೀಲರ್ ಇರ್ಬೋದು ಅಥವಾ ಕಾರ್ ಇರ್ಬೋದು, ತಿರುಗ್ತಾ ಇರ್ತಕ್ಕಂಥ ಬೇರೆ ಬೇರೆ ಜಾಗಕ್ಕೆ ವಿಸಿಟಿಂಗ್ ಮಾಡುವಂತಹ ಒಂದು ಕೆಲಸ ಇರುತ್ತಲ್ಲ, ಅವ್ರೇನ್ ಮಾಡ್ತಾರೆ ಅಂದ್ರೆ ನೀರಿನ ನೀರನ್ನ ಜಾಸ್ತಿ ಸೇವನೆ ಮಾಡೋದಿಲ್ಲ. ಸೊ ಆ ಅವರಲ್ಲೂ ಕೂಡ ಡಿಹೈಡ್ರೇಷನ್ ಜಾಸ್ತಿ ಆದಾಗ ತಲೆಯಲ್ಲಿ ಅಂದ್ರೆ ಇರಿಟೆಬಿಲಿಟಿ ಆಗುವಂಥದ್ದು, ಅಂದ್ರೆ ಮೆಂಟಲ್ ಡಿಸ್ಟರ್ಬೆನ್ಸಸ್ ಅಂತ ಹೇಳ್ತೀವಿ, ತುಂಬಾ ಸಿಟ್ಟು ಬರ್ತಕ್ಕಂಥದ್ದು, ಹಾಗೆ ಕನ್ಫ್ಯೂಷನ್ ಆಗುವಂಥದ್ದು, ಈ ತರದ ಸಿಂಪ್ಟಮ್ಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಈ ಎಲ್ಲ ಸಿಂಪ್ಟಮ್ಸ್ಗಳನ್ನು ನಾವು ಮುನ್ನೆಚ್ಚರಿಕೆಯಿಂದ ತಿಳ್ಕೊಂಡ್ರೆ, ಇದಕ್ಕೆ ನೀರಿನ ಕೊರತೆಯ ಕಾರಣ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಇನ್ನು ಹೀಟ್ ಸ್ಟ್ರೋಕ್ ಆಗುವಂಥದ್ದು ಏನಿದೆ ಅಥವಾ ತಲೆ ಸುತ್ತು ಬೀಳುವಂಥದ್ದು ಏನಿದೆ, ಇನ್ನು ಕೆಲವೊಂದು ಸಿವಿಯರ್ ಡಿಸೀಸ್ ಏನಿದೆ ಅದನ್ನ ನಾವು ಖಂಡಿತವಾಗಿಯೂ ತಡಿಬೋದು.